ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ D H Nandiyal sir, Drona Navodaya coaching classes, Rampura, ಜಿಲ್ಲಾ ಚಿತ್ರದುರ್ಗದ ವತಿಯಿಂದ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಒ ಎಂ ಆರ್ ಅನ್ನ ಯಾವ ತರನಾಗಿ ತುಂಬಬೇಕು ಅಂದ್ರೆ, ನಾವು ಇಪ್ಪತ್ತ್ ಮೂರರಂದು ಮಾರ್ಚ್ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ರಾಂಪುರದಲ್ಲಿ ಹಾಗೂ ಮಾರ್ಚ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿವಸ ನಮ್ಮ ಉಪಶಾಖೆಯಾಗಿರ್ತಕ್ಕಂಥ ಕಸ್ತೂರಬಾ ನಗರ ಚನ್ನಗಿರಿ ಹತ್ತಿರ ಇರುವಂತಹ, ಚನ್ನಗಿರಿ ತಾಲೂಕಿನ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಹತ್ತಿರ ಇರುವಂತಹ ಒಂದು ಕಸ್ತೂರ್ಬಾ ನಗರದಲ್ಲಿ ನಮ್ಮದು ಇನ್ನೊಂದು ಉಪಶಾಖೆ ಇದೆ. ಆ ಎರಡೂ ಶಾಖೆಯಲ್ಲಿ ಒ ಎಂ ಆರ್ ಮಾದರಿಯಲ್ಲಿ ನಾವು ಟ್ಯಾಲೆಂಟ್ ಅವಾರ್ಡ್ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಿಮ್ಗೆಲ್ಲರಿಗೂ ತಿಳಿದಂತ ವಿಚಾರ. ಆದರೆ ಈ ಒಂದು ಟ್ಯಾಲೆಂಟ್ ಅವಾರ್ಡ್ ಅಲ್ಲಿ ನಾವು ಅವತ್ತೇ ಎಕ್ಸಾಮ್ ಅನ್ನು ನಡೆಸಿ, ಅವತ್ತೇ ಪ್ರೈಸ್ ಘೋಷಣೆ ಮಾಡಿ, ಅವತ್ತೇ ಪ್ರೈಸ್ ಅನ್ನು ಕೊಡೋದ್ರಿಂದ ಆ, ಸ್ವಲ್ಪ ನಾವು ಒ ಎಂ ಆರ್ ಮಾದರಿಯಲ್ಲಿ ಎಕ್ಸಾಮ್ ಅನ್ನು ನಡೆಸಬೇಕಾಗುತ್ತೆ. ಹಾಗಾದ್ರೆ ಆ ಒ ಎಂ ಆರ್ ಯಾವ ತರನಾಗಿರುತ್ತೆ, ಅದನ್ನ ತುಂಬುವ ಬಗೆ ಹೇಗೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆದ್ರಿಂದ ಎಲ್ಲರೂ ಸಹ, ಎಲ್ಲ ಪಾಲಕರು ಸಹ ಒಂದು ಸಲ ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಆ ಒ ಎಂ ಆರ್ ನ ಯಾವ ತರನಾಗಿ ಫಿಲಪ್ ಮಾಡ್ಬೇಕು ಅನ್ನೋದನ್ನ ಒಂದು ಟೂ ಮಿನಿಟ್ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಆದ್ದರಿಂದ ಈ ವಿಡಿಯೋ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತಂದ್ರೆ, ನೀವು ಎಲ್ಲಾ ಕ್ವಶನ್ಸ್ಗೆ ಆನ್ಸರ್ ಮಾಡಕ್ ಬರ್ತಿದ್ರು ಸಹಿತವಾಗಿ ಮಕ್ಕಳಿಗೆ ಒ ಎಂ ಆರ್ ಶೇಡ್ ಮಾಡಕ್ ಬರದೇ ಇದ್ರೆ, ಅವತ್ತಿನ ದಿವಸ ಕ್ಲಾಸ್ ಒಂದು ಸೂಪರ್ವೈಸರ್ ಕೂಡ ಅವರಿಗೆ ಗೈಡ್ ಮಾಡ್ತಾರೆ. ಆದ್ರೂ ಕೂಡ ಒಂದ್ ರೌಂಡ್ ನೀವು ಸ್ವಲ್ಪ ಮನೆಯಲ್ಲಿನೇ ಸ್ವಲ್ಪ ರೆಡಿ ಮಾಡಿದ್ರೆ ಇನ್ನೂ ತುಂಬಾ ಉತ್ತಮವಾಗುತ್ತೆ. ಆದ್ದರಿಂದ ಒ ಎಂ ಆರ್ ತುಂಬುವುದನ್ನ ಕಂಪ್ಲೀಟ್ ಆಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇದು Drona coaching classes Rampura, ಜಿಲ್ಲಾ ಚಿತ್ರದುರ್ಗ, ಉಪಶಾಖೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಹತ್ತಿರ ಕಸ್ತೂರ್ಬಾ ನಗರದಲ್ಲಿ ನಮ್ಮದು ಇನ್ನೊಂದು ಉಪಶಾಖೆ ಕೂಡ ಇದೆ. ನಮ್ಮದು ಕೇವಲ ಮೇನ್ ಬ್ರಾಂಚ್ ಮತ್ತು ಒಂದು ಉಪಶಾಖೆಯನ್ನು ಮಾತ್ರ ಹೊಂದಿದ್ದು ಹೊರತುಪಡಿಸಿದ್ರೆ ಬೇರೆ ಎಲ್ಲೂ ನಮ್ಮ ಶಾಖೆಗಳು ಇರುವುದಿಲ್ಲ. ದಾವಣಗೆರೆ ಮತ್ತು ಆ, ರಾ- ರಾಂಪುರದಲ್ಲಿ, ದಾವಣಗೆರೆ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಮಾತ್ರ ನಮ್ಮ ಶಾಖೆ ಇರುವಂತದ್ದು. ಓಕೆ, ಇದು ಕಿತ್ತೂರು ಶಾಲೆಯ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ತೈದು. ಈ ಶಾಲೆಗೆ ಈ ವರ್ಷ ಬಂದಂತಹ ಫಲಿತಾಂಶ, ಈ ಒಂದು ವಾರದಿಂದ ಫಲಿತಾಂಶ ಬಂತು. ಆ ಒಂದು ಶಾಲೆಗೆ ನಮ್ಮ ಸಂಸ್ಥೆಯಿಂದ ಒಟ್ಟು ಮೂವತ್ನಾಲ್ಕು ಜನ ಎಕ್ಸಾಮ್ ಅನ್ನು ಅಟೆಂಡ್ ಮಾಡಿದ್ರು. ಮೂವತ್ನಾಲ್ಕರಲ್ಲಿ ಹದಿನೆಂಟು ಜನ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ನಾವು ಕಂಪ್ಲೀಟ್ ಆಗಿ ಆ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ ಎಲ್ಲ ಸಿಬ್ಬಂದಿ ವರ್ಗದವರಿಂದ. ಓಕೆ, ನಾವೀಗ ಒ ಎಂ ಆರ್ ಯಾವ ತರ ತುಂಬಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಫಸ್ಟ್ ಒ ಎಂ ಆರ್ ತುಂಬಬೇಕಾದ್ರೆ ಒಂದು ನೆನಪಿರ್ಲಿ, ಇದೇ ಮಾದರಿಯಲ್ಲಿ ನಿಮಗೆ ಒ ಎಂ ಆರ್ ಶೀಟ್ ಅನ್ನ ಕೊಡ್ಲಾಗುತ್ತೆ. ಹಾಗಾದ್ರೆ ಯಾವ ತರನಾಗಿ ತುಂಬಬೇಕು ಒ ಎಂ ಆರ್ ಅನ್ನ? ನೀವು ಬ್ಲೂ ಆರ್ ಬ್ಲ್ಯಾಕ್ ಪೆನ್ ಅನ್ನ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಬ್ಲ್ಯಾಕ್ ಪೆನ್ ಅನ್ನ ಯೂಸ್ ಮಾಡ್ತಾ ಇದ್ದೇನೆ. First Drona coaching classes talent award ಅಂತೇಳಿ ಇದೇ ತರನಾಗಿ, ಕೋಚಿಂಗ್ ಕ್ಲಾಸಸ್ Rampura ಅಂತ ಇದೇ ತರನಾಗಿ ಸೇಮ್ ಇರುವಂತಹ ನಿಮಗೆ ಒ ಎಂ ಆರ್ ಶೀಟ್ ಬರುತ್ತೆ. ಇದು ಯಾವ ತರ ಇದೆಯಲ್ಲ, ಇಲ್ಲಿ ಇದೇ ತರನಾಗಿರುತ್ತೆ. ಇಲ್ಲಿ ಫಸ್ಟ್ ಜೀರೋ ಇಂದ ಹಿಡ್ಕೊಂಡು ಒಂಬತ್ತರವರೆಗೆ ಇಲ್ಲಿ ಫಸ್ಟ್ ರೂಲ್ ನಂಬರ್ ಅನ್ನ ಹಾಕೋಬೇಕಾಗುತ್ತೆ. ನಾವು ಕನ್ನಡ ಸೆಕ್ಷನ್ ಅಲ್ಲಿ ಹತ್ತು ಪ್ರಶ್ನೆಗಳನ್ನ ಮಾಡ್ತೀವಿ. ಆ ಹತ್ತು ಪ್ರಶ್ನೆಯಲ್ಲಿ ಇಲ್ಲಿ ಮೇಲ್ಗಡೆ ಬರೆದಿರ್ತೀವಿ ಕನ್ನಡ ಸೆಕ್ಷನ್ ಒನ್ ಅಂತೇಳಿ. ಕನ್ನಡದಲ್ಲಿ ನೀವು ಹತ್ತು ಪ್ರಶ್ನೆ ಕೇಳ್ತೀವಿ. ಹತ್ತು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನ ಕೊಡಬೇಕಾಗಿರ್ತದೆ. ಅದಾದ್ಮೇಲೆ ಇಂಗ್ಲಿಷ್ ಸೆಕ್ಷನ್ ಟೂ ಅಂತೇಳಿ ನಾವಿಲ್ಲಿ ಮಾಡಿರ್ತೀವಿ. ಇಂಗ್ಲಿಷ್ ಅಲ್ಲಿ ಕೇಳಿರ್ತಕ್ಕಂಥ ಹನ್ನೊಂದನೇ ಪ್ರಶ್ನೆಯಿಂದ ನಿಮಗೆ ಇಂಗ್ಲಿಷ್ ಪ್ರಶ್ನೆಗಳು ಬರುತ್ತೆ. ಹನ್ನೊಂದರಿಂದ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರವರೆಗೆ ನಿಮಗೆ ಸೆಕೆಂಡ್ ಸೆಕ್ಷನ್ ಇಂಗ್ಲಿಷ್ ಇದಾಗಿರುತ್ತೆ. ಆಮೇಲೆ ಸೆಕ್ಷನ್ ತ್ರೀ ಏನಾಗಿರ್ತದೆ ಅಂದ್ರೆ ಮ್ಯಾಥ್ಸ್ ಸಂಬಂಧಪಟ್ಟಂತದ್ದು. ಮ್ಯಾಥ್ಸ್ ಅಲ್ಲಿ ನಿಮಗೆ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ಗಣಿತದ ಪ್ರಶ್ನೆಗಳನ್ನ ಕೇಳ್ತೇವೆ. ನೆಕ್ಸ್ಟ್ ಮೂವತ್ತೊಂದರಿಂದ ನಲವತ್ತರವರೆಗೆ ನಿಮಗೆ ಜಿ ಕೆ ಪ್ರಶ್ನೆಗಳನ್ನ ಕೇಳ್ತೇವೆ. ನೆಕ್ಸ್ಟ್ ನೆಕ್ಸ್ಟ್ ಲಾಸ್ಟ್ ಇರುವಂತದ್ದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಕೊನೆಯ ಹತ್ತು ಪ್ರಶ್ನೆಗಳನ್ನ ಕೇಳ್ತೀವಿ. ನಾವು ಒಟ್ಟು ಐದು ವಿಭಾಗಗಳಿಂದ ಪ್ರತಿಯೊಂದು ವಿಭಾಗದಿಂದನೂ ಹತ್ತತ್ತು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀವಿ. ಹತ್ತತ್ತು ಪ್ರಶ್ನೆಗಳಿಗೂ ಕೂಡ ಕಂಪ್ಲೀಟ್ ಆಗಿ ಹೈಯೆಸ್ಟ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡಂತ ಮಕ್ಕಳಿಗೆ, ಫಸ್ಟ್ ಬಂದಂತ ಮಕ್ಕಳಿಗೆ ರಾಂಪುರ ಶಾಖೆಯಲ್ಲಿ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ, ಐವತ್ತು ಸಾವಿರ ರೂಪಾಯಿ ಶಿಷ್ಯ ವೇತನ, ಒಟ್ಟು ನಿಮಗೆ ಅರವತ್ತು ಸಾವಿರ ರೂಪಾಯಿ ಫಸ್ಟ್ ಪ್ರೈಸ್ ಇರುತ್ತೆ. ನೀವು ಲಾಸ್ಟ್ ಬಂದ್ರು ಸಹಿತವಾಗಿ ಟ್ವೆಂಟಿ ತೌಸಂಡ್ ವರೆಗೆ ನಿಮಗೆ ಕ್ಯಾಶ್ ಪ್ರೈಸ್ ಇರುತ್ತೆ. ಇನ್ನೊಂದು ನೆನಪಿರಲಿ, ಭಾಗವಹಿಸಿದಂತ ಪ್ರತಿ ಮಕ್ಕಳಿಗೂ ಸಹ ನಾವು ಪ್ರಮಾಣ ಪತ್ರವನ್ನು ನೀಡುತ್ತೇವೆ. ಎಷ್ಟು ಮಕ್ಕಳು ಭಾಗವಹಿಸುತ್ತಾರಲ್ಲ ಆ ಎಲ್ಲಾ ಮಕ್ಕಳಿಗೂ ಸಹಿತವಾಗಿ ನಾವು ಸರ್ಟಿಫಿಕೇಟ್ ಅನ್ನ ಭಾಗವಹಿಸಿದ್ದಕ್ಕೆ ಪ್ರಮಾಣ ಪತ್ರವನ್ನ ಅವತ್ತಿನ ದಿವಸನೇ ಕೊಡ್ತೇವೆ. ಆದ್ದರಿಂದ ಎಷ್ಟಾಗುತ್ತೆ ಅಷ್ಟು ಎಲ್ಲಾ ಮಕ್ಕಳು ಎಕ್ಸಾಮ್ ಅನ್ನು ಅಟೆಂಡ್ ಮಾಡಲಿ. ಅಟ್ಲೀಸ್ಟ್ ಮಗು ಪಾಸ್ ಆಗೋದು ನೆಕ್ಸ್ಟ್ ಆ ನಿಮ್ಮ ಮಗುವಿನ ಸಾಮರ್ಥ್ಯ ಎಷ್ಟಿದೆ ಅನ್ನೋದಾದ್ರೂ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಮಗು ಭಾಗವಹಿಸಿದ್ದಕ್ಕೆ ಅವ್ರಿಗೊಂದು ಪ್ರಮಾಣ ಪತ್ರ ಕೂಡ ಬರುತ್ತೆ. ಓಕೆ, ಈಗ ಸೆಕ್ಷನ್ಗಳನ್ನೆಲ್ಲ ನೋಡ್ತಾ ಹೋಗೋಣ. ಫಸ್ಟ್ ನಾವು ತುಂಬಬೇಕಾಗಿದ್ದು ಏನಪ್ಪಾ ಅಂತಂದ್ರೆ ರೂಲ್ ನಂಬರ್ ಅನ್ನ ಫಿಲ್ಅಪ್ ಮಾಡಬೇಕಾಗಿರ್ತದೆ. ರೂಲ್ ನಂಬರ್ ಅನ್ನ ಫಿಲ್ಅಪ್ ಮಾಡಬೇಕಾದ್ರೆ ನಿಮಗೆ ನಾಲ್ಕಂಕಿ ಸಂಖ್ಯೆ ಇರ್ತದೆ. ಫಸ್ಟ್ ನೇಮ್ ಹಾಕೋರಿ. ನೇಮ್ ಮಗುವಿನ ಏನ್ ಹೆಸರು ಇರ್ತದ ಆ ಹೆಸರನ್ನ ಹಾಕೋರಿ. ಇನ್ ಕೇಸ್ ಮಗುವಿನ ಹೆಸರು ಪ್ರವೀಣ್ ಅಂತ ನಾವಿಲ್ಲಿ ಅನ್ಕೊಳಮು, ಇಲ್ಲಿ ಪ್ರವೀಣ್ ಅಂತ ಬರ್ಕೋಬೇಕಾಗತ್ತೆ. ಈ ಒಂದು ಕಾಲಂನಲ್ಲಿ P R A V double E N, okay, Praveen ಅಂತ ಇಲ್ಲೇ ಬರ್ಕೋರಿ. ಫಾದರ್ ನೇಮ್ ಸಪ್ರೇಟ್ ಆಗಿ ಕೆಳಗಡೆ ಇದೆ. ಪ್ರವೀಣ್ ಮುಂದೆ ಇನ್ಸೆಲ್ ಇದ್ರೆ ಇನ್ಸೆಲ್ ಅನ್ನ ಹಾಕೋರಿ. ಏನೋ ಒಂದು ಏನೋ ಬಿನೋ ಸಿನೋ ಏನೋ ಒಂದಿದೆ ಅಂತ ಅನ್ಕೋರಿ. ಬಿ ಅಂತಿದೆ ಅಂದ್ರೆ ನಾ ಬಿ ಅಂತ ಹಾಕೊಂಡಿರ್ತೀನಿ. Okay, next father name. Father name ತಂದೆ ಹೆಸರು ಏನಿದೆ, ತಂದೆ ಹೆಸರು ಏನಿದೆ ಆ ಹೆಸರನ್ನ ಇಲ್ಲಿ ಬರ್ಕೋಬೇಕಾಗತ್ತೆ. ಏನೋ ಒಂದು ಎಕ್ಸ್ ವೈ ಜೆಡ್ ಅನ್ನುವಂಥ ಒಂದು ತಂದೆ ಹೆಸರಿದೆ. ನಿಮ್ಮ ತಂದೆ ಹೆಸರು ಏನಿದೆ ಅಲ್ಲ ಆ ಹೆಸರನ್ನ ಅಲ್ಲಿ ಫಿಲಪ್ ಮಾಡ್ಕೋರಿ. ಸರಿ, ಕ್ಯಾಪಿಟಲ್ ಅಲ್ಲೇ ತುಂಬಕ ಸ್ಮಾಲ್ ಅಲ್ಲೇ ತುಂಬಕ ಅನ್ನಂಗಿತ್ತಂದ್ರೆ ಸಾಧ್ಯವಾದಷ್ಟು ಕ್ಯಾಪಿಟಲ್ ನಲ್ಲಿ ತುಂಬಿ, ಯಾಕಂದ್ರೆ ನಮಗೆ ಓದ್ಲಿಕ್ಕೆ ಅನುಕೂಲ ಆಗ್ಬೇಕು. ನೀವು ಕರ್ಸಿವ್ ರೈಟರ್ ಬರೆಯೋದ್ರಿಂದ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬೋದು. ಅಲ್ಲಿ ಪ್ರಮಾಣ ಪತ್ರಗಳನ್ನ ಹಂಚಲಿಕ್ಕೆ ಸ್ವಲ್ಪ ನಮಗೆ ಒಂದು ಸ್ಪೆಲ್ಲಿಂಗ್ ಹೆಚ್ಚು ಕಡಿಮೆ ಆದ್ರೆ ಕಷ್ಟ ಆಗುತ್ತೆ. ಆದ್ರಿಂದ ಸಾಧ್ಯವಾದಷ್ಟು ಬಿಡಿ ಬಿಡಿಯಾಗಿ ಬರೀರಿ. ಕ್ಯಾಪಿಟಲ್ ಆದ್ರೂ ಬರೀರಿ, ಸ್ಮಾಲ್ ಲೆಟರ್ಸ್ ಆದ್ರೂ ಬರೀರಿ, ಬಟ್ ಬಿಡಿ ಬಿಡಿಯಾಗಿ ಅರ್ಥ ಆಗೋ ರೀತಿಯಿಂದ ಹೆಸರನ್ನ ಬರೀರಿ.
ನೆಕ್ಸ್ಟ್ ಅಡ್ರೆಸ್ ಅಂತ ಬರುತ್ತೆ. ಅಡ್ರೆಸ್ ಅಂತಿದ್ದಲ್ಲಿ ಕೇವಲ ನಿಮ್ಮ ಜಿಲ್ಲೆ ಬರೆದ್ರು ಸಾಕು. ಓಕೆ, ಯಾವ ಜಿಲ್ಲೆ ನಿಮ್ಮದು? ಇನ್ ಕೇಸ್ ಚಿತ್ರದುರ್ಗ ಅಂತ ಬರುತ್ತೆ, ಚಿತ್ರದುರ್ಗ ಅಂತ ಹಾಕ್ರಿ. ಚಿತ್ರದುರ್ಗ ಸ್ಮಾಲ್ ಆರ್ ಕ್ಯಾಪಿಟಲ್ ಯಾವ ತರನಾಗಿ ನೀವು ಬರಿಬಹುದು. ಇನ್ನು ಮೊಬೈಲ್ ನಂಬರ್ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕಾಂಟ್ಯಾಕ್ಟ್ ನಂಬರ್ ಅನ್ನ ಮಸ್ಟ್ ಅಂಡ್ should ಹಾಕ್ರಿ. ಯಾಕಪ್ಪ ಅಂತಂದ್ರೆ ನೆಕ್ಸ್ಟ್ ನಾವು ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ನಿಮಗೆ ಕೊಡಬೇಕಾಗಿತ್ತು ಅಂದ್ರೆ ಅಂದ್ರೆ ಎಲ್ಲಾ ಮಕ್ಕಳ ಒಂದು ಲಿಂಕ್. ಈಗ ಎಕ್ಸಾಮ್ ದಿವಸ ಏನಾಗುತ್ತೆ ಅಂದ್ರೆ ಪಾಸ್ ಆದಂತ ಮಕ್ಕಳದು, ಅಂದ್ರೆ ರ್ಯಾಂಕ್ ಪಡೆದಂತ ಮಕ್ಕಳದು ಅನೌನ್ಸ್ ಅನ್ನ ಮಾಡ್ತೀವಿ. ಅದಾದ್ಮೇಲೆ ಪ್ರತಿ ಮಗುವಿಂದು ಕೂಡ ಎಷ್ಟು ಮಾರ್ಕ್ಸ್ ತಗೊಂಡ್ರು ಅನ್ನೋದನ್ನ ಡೀಟೇಲ್ಸ್ ಅನ್ನ ನಾವು ನಿಮಗೆ ಕೊಡ್ತೀವಿ. ಇನ್ ಕೇಸ್ ಪಾಸ್ ಆದವ್ರು ಮಾತ್ರ ಕೊಡೋದಿಲ್ಲ. ಇನ್ನು ಫೈವ್ ಹಂಡ್ರೆಡ್ ಮಕ್ಕಳು ಏನಾದರೂ ನಮಗೆ ಎಕ್ಸಾಮ್ ಅಟೆಂಡ್ ಆಗಿದ್ರು ಅಂದ್ರೆ ಐದುನೂರು ಮಕ್ಕಳದನ್ನು ಸಹ ಲಿಸ್ಟ್ ಅನ್ನ ಹಾಕ್ತೀವಿ. ಬಟ್ ಅವತ್ತ ಹಚ್ಚಕ್ಕಾಗಲ್ಲ. ಅದನ್ನ ಏನ್ ಮಾಡ್ತೀವಿ, ಎಕ್ಸಾಮ್ ಆದ ಮರುದಿವಸ ಅಥವಾ ಅವತ್ತ ಸಾಯಂಕಾಲನೇ ನಿಮಗೆ ಒಂದು ಸೀಟ್ಸ್ ಮಾಡಿ ನಿಮಗೆ ಹಾಕುವ ವ್ಯವಸ್ಥೆಯನ್ನು ಮಾಡುತ್ತೇವೆ. ಆದ್ದರಿಂದ ನಿಮ್ಮ ಮೊಬೈಲ್ ನಂಬರ್ ಅನ್ನ ಸರಿಯಾದ ರೀತಿಯಿಂದ ನಂಬರ್ ಅನ್ನ ಕೊಡಿ. ನಿಮ್ದೇ ನಂಬರ್ ಇರುತ್ತಲ್ಲ, ಒಂದು ಹತ್ತಂಕಿ ನಂಬರು, ಹತ್ತಂಕಿ ಮೊಬೈಲ್ ನಂಬರ್ ಅನ್ನ ಇಲ್ಲಿ ಹಾಕಿ. ಓಕೆ, ನೆಕ್ಸ್ಟ್ ಕ್ಲಾಸ್, ಎಷ್ಟನೇ ಕ್ಲಾಸ್ ನೀವು? ನಾವು ಎರಡು ಕ್ಲಾಸ್ನವರಿಗೆ ಎಕ್ಸಾಮ್ ಅನ್ನು ಬರೆಯಕ್ಕೆ ಅವಕಾಶ ಕೊಟ್ಟಿನಿ. ಪ್ರೆಸೆಂಟ್ ನಾಲ್ಕು ಇರುವಂತವ್ರು ಅಂದ್ರೆ ನೆಕ್ಸ್ಟ್ ಐದನೇ ಕ್ಲಾಸ್ ಬರುವಂತವ್ರು, ಜೂನ್ಲಿಂದ ಐದು ಬರ್ತಿರ್ಬೇಕು. ಈಗ ಪ್ರೆಸೆಂಟ್ ಐದು ಇರೋರಲ್ಲ. ಓಕೆ, ನೆಕ್ಸ್ಟ್ ಜೂನ್ ಇಂದ ಐದು ಆಗುವಂತವ್ರು ಅಂದ್ರೆ ಫೋರ್ತ್ ಇರಬೇಕು, ಅವ್ರ ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬಹುದು. ನೆಕ್ಸ್ಟ್ ಈ ವರ್ಷ ಮೂರಿದ್ದು ನೆಕ್ಸ್ಟ್ ಜೂನ್ ಇಂದ ನಾನು ನಾಲ್ಕು ಆಗ್ತೀನಿ ಅಂದ್ರೆ ಅವ್ರ ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬಹುದು. ಅಂದ್ರೆ ಪ್ರಸ್ತುತ ಮಾರ್ಚ್ ನಲ್ಲಿ ಮೂರನೇ ತರಗತಿ ಅಥವಾ ನಾಲ್ಕನೇ ತರಗತಿ ಬರೆಯತಕ್ಕಂತ ಮಕ್ಕಳು ಮಾತ್ರ ಈ ಎಕ್ಸಾಮ್ಗೆ ಅಟೆಂಡ್ ಮಾಡಬಹುದು. ರೂಲ್ ನಂಬರ್ ಅಂತ ನಾವು ನಿಮಗೆ ನಾಲ್ಕು ಅಂಕಿ ರೂಲ್ ನಂಬರ್ ಅನ್ನು ಕೊಟ್ಟಿರ್ತೀವಿ ಮತ್ತು ಇಲ್ಲಿ ಬಂದಾಗ ಒಂದು ಹಾಲ್ ಟಿಕೆಟ್ ಅನ್ನು ಕೂಡ ನಾವು ನಿಮಗೆ ಜನರೇಟ್ ಮಾಡಿ ಕೊಟ್ಟಿರ್ತೀವಿ. ಹಾಲ್ ಟಿಕೆಟ್ ಅನ್ನ ಇಲ್ಲಿ ಬಂದಾಗ ಕೊಡ್ತೀವಿ. ಸಾಧ್ಯವಾದಷ್ಟು ಜನರು ನಮ್ಮ ಒಂದು ಕ್ಯೂ ಆರ್ ಕೋಡ್ ಮೇಲೆ ಸ್ಕ್ಯಾನ್ ಮಾಡಿ ನಿಮ್ಮ ಒಂದು ಹೆಸರನ್ನ ನೋಂದಾಯಿಸಿಕೊಳ್ಳಿ. ಇಲ್ಲ ಅಟ್ಲೀಸ್ಟ್ ವಾಟ್ಸಾಪ್ ಮಾಡಿ ಆದರೂ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ನಾ ಯಾವ ತರ ಮಾಡ್ಬೇಕನ್ನೋದನ್ನ ವಿಡಿಯೋ ಕೊನೆಯವರೆಗೆ ನೋಡ್ತಿರಲ್ಲ, ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೇನೆ. ರೂಲ್ ನಂಬರ್ ನಾಲ್ಕಂಕಿ ಸಂಖ್ಯೆ ಆಗಿರ್ತದ. ನಾಲ್ಕಂಕಿ ಸಂಖ್ಯೆಯನ್ನ ಇಲ್ಲೇ ತುಂಬ್ತೀರಿ. ಇನ್ ಕೇಸ್ ನಿಮ್ಮ ರೂಲ್ ನಂಬರ್ ಎರಡು ಮೂರು ನಾಲ್ಕು ಐದು ಅನ್ಕೋರಿ, two four two three four five ಈ ರೂಲ್ ನಂಬರ್ ಅನ್ನ ಇಲ್ಲಿ ಹಾಕ್ರಿ. ಇದೇ ರೂಲ್ ನಂಬರ್ ಅನ್ನ ಮತ್ತೊಂದು ಸಾರಿ ಇಲ್ಲೇ ಬರಿಬೇಕು, ಟೂ ತ್ರೀ ಫೋರ್ ಫೈವ್ ಈ ರೂಲ್ ನಂಬರ್ ಅನ್ನ ನೀಟಾಗಿ ಇಲ್ಲೇ ಬರಿಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು, ಇನ್ ಮುಂದಿನ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡಿ. ಟೂ ತ್ರೀ ಫೋರ್ ಫೈವ್ ಅನ್ನೋದನ್ನ ಹೆಂಗ್ ತುಂಬಬೇಕು? ಈ ಲೈನ್ ಅಲ್ಲಿ ಟೂ ಎಲ್ಲಿದೆ ಅನ್ನೋದನ್ನ ಸರಿಯಾದ ರೀತಿಯಿಂದ ನೋಡ್ಕೊಂತ ಬರ್ರಿ. ಫಸ್ಟ್ ಲೈನ್ ಇದೆ ಅಲ್ವಾ, ಫಸ್ಟ್ ಲೈನ್ ಅಲ್ಲಿ ಫಸ್ಟ್ ಲೈನ್ ಅಲ್ಲಿ ಟೂ ಎಲ್ಲಿದೆ ಅನ್ನೋದನ್ನ ನಾವು ಸರಿಯಾದ ರೀತಿಯಿಂದ ನೋಡ್ಕೊಂತೀವಿ. ಟೂ ಫಸ್ಟ್ನೇ ಲೈನ್ ಇದೆಲ್ಲ ಜೀರೋ, ಇದು ಒನ್, ಇದು ಟೂ, ಇದು ತ್ರೀ, ಇದು ಫೋರ್, ಇದು ಫೈವ್. ಫಸ್ಟ್ ಲೈನ್ ಅಲ್ಲಿ ಎರಡು ನಂಬರ್ ಇದೆ. ಆ ಟೂ ನಂಬರ್ ಅನ್ನ ಇಲ್ಲಿ ತುಂಬಬೇಕು. ಎಲ್ಲಿದೆ ಎರಡು? ಎರಡು. ಎರಡರ ಮುಂದೆ ಇರುವಂತಹ ವೃತ್ತಕ್ಕೆ ಫುಲ್ ಅದನ್ನ ಬಣ್ಣ ಸೈಡ್ ಮಾಡ್ರಿ. ರೂಲ್ ನಂಬರ್ ಹಾಕೋದು ಬಹಳ ಮುಖ್ಯ, ಯಾಕಂದ್ರೆ ರೂಲ್ ನಂಬರ್ ಸ್ಕ್ಯಾನ್ ಮಾಡುತ್ತಲ್ಲೇ ಇದೆಲ್ಲವೂ ಕೂಡ ಆಟೋಮೆಟಿಕ್ ಸ್ಕ್ಯಾನರ್ ಲಿಂದ ನಾವು ಈ ಒಂದು ನಿಮ್ಮ ಕ್ವಶನ್ ಪೇಪರ್ನ ಸ್ಕ್ಯಾನ್ ಮಾಡ್ತೀವಿ. ಆದ್ದರಿಂದ ಟೂ ಆಯ್ತು. ತ್ರೀ ಎಲ್ಲಿ ಹಾಕ್ತೀರಿ? ಟಿ ತ್ರೀ ಇಲ್ಲಿ ಬಂತು. ಒಂದ್ ಎರಡು ಸಾರಿ ಮಕ್ಕಳಿಗೆ ಈ ತರ ಪ್ರಾಕ್ಟೀಸ್ ಮಾಡ್ರಿ, ಮನೆಗೆ ಈಸಿ ಆಗುತ್ತಾ. ಎರಡನೇ ಲೈನ್ ಅಲ್ಲಿ ಒಂದನೇ ಲೈನ್ ಅಲ್ಲಿ ಟೂ ಮುಂದೆ ಇರುವಂತಹ ವೃತ್ತಕ್ಕೆ ಬಣ್ಣ ತುಂಬ್ರಿ. ಎರಡನೇ ಲೈನ್ ಅಲ್ಲಿ ಅಂದ್ರೆ ಮೂರು ಕೆಳಗ ಮೂರು ಎಲ್ಲಿದೆ? ಮೂರು ಇಲ್ಲಿದೆ. ಹಾಗಾದ್ರೆ ಮೂರರ ಮುಂದೆ ಇರುವಂತಹ ಒಂದು ವೃತ್ತಕ್ಕೆ ಬಣ್ಣ ತುಂಬಬೇಕು. ನೆಕ್ಸ್ಟ್ ನಾಲ್ಕನೇ ಲೈನ್ ಅಲ್ಲಿ, ನೆಕ್ಸ್ಟ್ ಬರುವಂತ ಮೂರನೇ ಲೈನ್ ಅಲ್ಲಿ, ಮೂರನೇ ಲೈನ್ ನಾಲ್ಕು ಇಲ್ಲಿದೆ, ನಾಲ್ಕು ಇಲ್ಲಿಗೆ ಮಾಡಬೇಕು. ಎಲ್ಲರೂ ಇದೇ ನಂಬರ್ ತುಂಬಿರಿ. ಮತ್ತೆ ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಏನ್ ನಂಬರ್ ಇರುತ್ತಲ್ಲ ಅದನ್ನು ಫಿಲ್ ಅಪ್ ಮಾಡಬೇಕು. ನೆಕ್ಸ್ಟ್ ಫೈವ್ ಎಲ್ಲಿದೆ? ಫೈವ್ ಇಲ್ಲಿದೆ ನೋಡ್ರಿ ಅಲ್ವಾ? ಟೂ ತ್ರೀ ಫೋರ್ ಫೈವ್. ಒಂದನೇ ಲೈನ್ ಅಲ್ಲಿ ಟೂ ಮುಂದೆ ಅಂದ್ರೆ ಫಸ್ಟ್ ನಂಬರ್ ಜೀರೋ ಇರುತ್ತೆ, ಅದನ್ನ ಸರಿಯಾದ ರೀತಿ ಗಮನ ಗಮನ ಹರಿಸ್ಬೇಕು. ಜೀರೋ ಇರುತ್ತೆ, ಅದಾದ್ಮೇಲೆ ಒನ್ ಇರುತ್ತೆ. ಒನ್ ಎಲ್ಲಿದೆ? ಇಲ್ಲಿದೆ. ನೆಕ್ಸ್ಟ್ ಟೂ ಇದೆ. ಟೂ ಮುಂದ ಈ ಲೈನ್ ಅಲ್ಲಿ ಟೂ ನ ನಾವು ಬಣ್ಣ ತುಂಬಬೇಕು. ನೆಕ್ಸ್ಟ್ ಲೈನ್ ತ್ರೀ ಇದೆ. ತ್ರೀ ಎಲ್ಲಿದೆ? ಇಲ್ಲಿದೆ. ಅಂದ್ರೆ ಈ ಲೈನ್ ಅಲ್ಲಿ ತ್ರೀ, ಇದಕ್ಕೆ ನಾವು ಬಣ್ಣ ತುಂಬಬೇಕು. ನೆಕ್ಸ್ಟ್ ಫೋರ್, ಫೋರ್ ಎಲ್ಲಿ ಬರುತ್ತೆ? ಈ ಲೈನ್ ಅಲ್ಲಿ ಲಾಸ್ಟ್ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಫೈವ್. ಈ ತರನಾಗಿ ಓ ಎಂ ಆರ್ ಅಲ್ಲಿ ನೀವು ಬಣ್ಣ ತುಂಬುವ ಕೆಲಸವನ್ನ ಮಸ್ಟ್ ಅಂಡ್ should ಮಾಡಬೇಕು. ಓಕೆ, ಇದಕ್ಕೆ ನಿಮಗೆ ಸೂಪರ್ವೈಸರ್ ಕೂಡ ಮತ್ತೊಂದು ದಿವಸ ಮಾಹಿತಿಯನ್ನ ಕೊಡೋ ವ್ಯವಸ್ಥೆ ಮಾಡ್ತಾರೆ. ನೆಕ್ಸ್ಟ್ ನೋಡೋಣ Kannada section. Kannada section first open ಆಗುತ್ತೆ. ಕನ್ನಡದಲ್ಲಿ ನಿಮಗೆ ಪ್ರಶ್ನೆ ಒಂದನೇ ಪ್ರಶ್ನೆ ಇರುತ್ತೆ. ಏನಿರ್ತದ? ಇನ್ ಕೇಸ್ ಏನಾದರೂ ಕನ್ನಡದಲ್ಲಿ ಇರುವಂತಹ ಸ್ವರಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿದ್ರು. ಕನ್ನಡದಲ್ಲಿ ಇರುವಂತಹ ಸ್ವರಗಳ ಸಂಖ್ಯೆ ಎಷ್ಟು? ಅಲ್ಲಿ ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ಓಕೆ ಅಲ್ವಾ? ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದ ಉತ್ತರ ಇನ್ ಕೇಸ್ ನಿನಗೆ ಒಂದು, ಎರಡು, ಮೂರು, ನಾಲ್ಕು, ಎ ಬಿ ಸಿ ಡಿ ಅಂತ ಇರುತ್ತೆ. ನಿಮ್ಮ ಉತ್ತರ ಏನಾದರೂ ಬಿ ಆಗಿತ್ತು ಅಂತಂದ್ರೆ ಅದಕ್ಕೆ ನೀವೇನ್ ಮಾಡ್ಬೇಕು? ಒಂದನೇ ಪ್ರಶ್ನೆಗೆ ಬಿ ಮುಂದೆ ಇರುವಂತಹ ಇದಕ್ಕೆ ಬಣ್ಣ ತುಂಬಬೇಕು. ಬಿ ಕ ರೌಂಡ್ ಸೆ ಕಲರ್ ಅನ್ನ ಹಾಕ್ರಿ. ಕಂಪ್ಲೀಟ್ ಆಗಿ ಈ ತರ ಕಲರ್ ಹಾಕಿದ್ದಾರೆ. ಓಕೆ, ಅದು ಅಲ್ಲಿಗೆ ಮುಗೀತು. ಎರಡನೇ ಬರ್ತೀರಿ. ಎರಡನೇ ಪ್ರಶ್ನೆ ಇನ್ನೊಂದೇನೋ ಪ್ರಶ್ನೆ ಇರುತ್ತೆ. ಇನ್ ಕೇಸ್ ನಿಮ್ಮ ಉತ್ತರ ಡಿ ಆಗಿದ್ರೆ ಎರಡನೇ ಪ್ರಶ್ನೆ ನೋಡ್ಕೋಬೇಕು ಒಂದ್ಸಾರಿ. ಎರಡನೇ ಪ್ರಶ್ನೆ ಮುಂದೆ ನನ್ನ ಉತ್ತರ ಡಿ ಆಗಿದೆ, ಆದ್ದರಿಂದ ಡಿ ಮುಂದೆ ನಾವು ಬಣ್ಣ ತುಂಬಬೇಕು.
ಓಕೆ, ಮೂರನೇ ಪ್ರಶ್ನೆಯನ್ನ ನೋಡ್ತೀರಿ. ಇನ್ ಕೇಸ್ ನಿಮಗೆ ಮೂರನೇ ಪ್ರಶ್ನೆ ಬರಲ್ಲ ಅನ್ಕೋರಿ, ಬರಲ್ಲ ಅಂದಾಗ ನಾ ಲಾಸ್ಟ್ ಮಾಡಿದ್ರಾಯ್ತು ಅಂತ ತಿಳ್ಕೊಂಡಿರ್ತೀರಿ. ನಾಲ್ಕನೇ ಪ್ರಶ್ನೆಗೆ ಹೋಗ್ತೀರಿ. ಮೂರನೇ ಪ್ರಶ್ನೆ ಬರ್ಲಿಕ್ಕಂದ್ರೆ ಲಾಸ್ಟ್ ನೋಡಿದ್ರೆ ಆಯ್ತು, ಟೈಮ್ ಐತಲ್ಲ ಅಂತ ನೋಡಿದ್ರೆ ನಾಲ್ಕನೇ ಪ್ರಶ್ನೆಗೆ ಹೋಗ್ತೀರಿ. ಹಾಗಾದ್ರೆ ನಾಲ್ಕನೇ ಪ್ರಶ್ನೆಗೆ ಹೋದಾಗ ನಿಮ್ಮ ಉತ್ತರ ಎ ಆಗಿರುತ್ತೆ. ಎ ಆದಾಗ ನೀವು ನಾಲ್ಕನೇ ಪ್ರಶ್ನೆಯನ್ನ ಉತ್ತರಿಸಬೇಕಾದ್ರೆ ಮೂರರ ಮುಂದೆ ಹಾಕಬಾರ್ದು. ಎಲ್ಲಿ ಹಾಕ್ಬೇಕು? ನಾಲ್ಕು ಅಂತ ಎಲ್ಲಿ ಬರ್ತೈತೆ? ಇಲ್ಲಿದೆ. ನಾಲ್ಕರ ಮುಂದೆ ನಿನ್ನ ಉತ್ತರ ಎ ಆಗೈತಲ್ಲ, ಈ ಎ ಇದ್ರ ಮುಂದೆ ಉತ್ತರವನ್ನ ಹಾಕಬೇಕು. ಇದಕ್ಕೆ ಬಣ್ಣ ತುಂಬಬೇಕಷ್ಟೇ, ಬರೆಯೋದೇನೂ ಇರಲ್ಲ ನಿಮ್ಮದು, ಬರೇ ಬಣ್ಣ ತುಂಬೋದಿರುತ್ತೆ. ಓಕೆ, ಬ್ಲೂ ಅಥವಾ ಬ್ಲ್ಯಾಕ್ ಪೆನ್ನಿನಿಂದ ನೀವು ಬಣ್ಣ ತುಂಬೋದು. ಓಕೆ, ಸಾಧ್ಯವಾದಷ್ಟು ಬ್ಲ್ಯಾಕ್ ಯೂಸ್ ಮಾಡಿದ್ರೆ ಇನ್ನೂ ಬೆಸ್ಟ್, ಅಥವಾ ಬ್ಲೂ ಆದ್ರೂ ಯೂಸ್ ಮಾಡಿ. ಹಾಗಾದ್ರೆ ನೋಡ್ರಿ, ಇಲ್ಲಿ ಮೂರು ಖಾಲಿ ಇದೆ ನೋಡ್ರಿ. ಮೂರ್ ಮುಂದಿನ ಏನು ತುಂಬಿಲ್ಲ, ಬಿನು ತುಂಬಿಲ್ಲ, ಸಿನು ತುಂಬಿಲ್ಲ, ಡಿನು ತುಂಬಿಲ್ಲ. ಯಾಕಂದ್ರೆ ನನಗೆ ಅದು ಉತ್ತರ ಗೊತ್ತಿರ್ಲಿಲ್ಲ, ಲಾಸ್ಟ್ಗೆ ಹಾಕಿರಾಯ್ತು ಅಂತ ಬಿಟ್ಟೆ. ನೆಕ್ಸ್ಟ್ ಬರ್ತೀರಿ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಏನಿರುತ್ತೆ? ಉತ್ತರ ಸಿ ಆಗಿತ್ತು ಅಂದ್ರೆ ಹಾಗಾದ್ರೆ ನೀವೇನ್ ಮಾಡ್ಬೇಕು? ಸಿ ಮುಂದೆ ಡೈರೆಕ್ಟ್ ಸಿ ಮುಂದೆ ಎರಡು ತರನಾಗಿ ನೋಡ್ಬೇಕು. ಏನು, ಐದನೇ ಪ್ರಶ್ನೆಗೆ ಹಾಕುತ್ತಿದ್ದೀನಾ ಅನ್ನೋದು ಒಂದ್ ಸಾರಿ, ನಾನು ಸಿ ಮುಂದೆ ಹಾಕುತ್ತಿದ್ದೀನಾ ಅನ್ನುವಂಥದ್ದು ಎರಡು ಸಾರಿ. ಎರಡು ತರ ನೋಡ್ಕೋಬೇಕು. ಒಂದು, ಐದನೇ ಪ್ರಶ್ನೆ ಅನ್ನೋದು ಈ ಕಡೆಯಿಂದ ನೋಡ್ಕೊಂಡ್ರೆ, ಈ ಕಡೆಯಿಂದ ನಾನು ಸಿ ಹಾಕಾಕತ್ತೀನಿ ಅನ್ನೋದನ್ನ ಈ ಕಡೆಯಿಂದ, ಎರಡು ತರನಾಗಿ ನೀನು ನೋಡ್ಕೋಬೇಕಾಗತ್ತೆ. ಓಕೆ, ಎಲ್ಲ ಆದ್ಮೇಲೆ ಲಾಸ್ಟಿಗೆ ನೀನು ಮೂರನೇ ಪ್ರಶ್ನೆ ಬಿಟ್ಟಿರ್ತೀಯಲ್ಲ, ಅದಕ್ಕೆ ಯಾವ್ದಾದ್ರೂ ಒಂದನ್ನ ಹಾಕಬೇಕಾಗಿರ್ತದ. ಟೋಟಲಿ ಪ್ರಶ್ನೆಯನ್ನ ಬಿಡಬೇಡ್ರಿ. ಸಮ್ ಟೈಮ್ ಅಂದಾಜು ಮಾಡಿ ಹಾಕಿದ್ದು ಸಹಿತವಾಗಿ ಏನಾಗ್ತಾವ ನಿಮಗೆ ಸರಿಯಾಗೋ ಸಾಧ್ಯತೆ ಇರುತ್ತೆ. ಓಕೆ, ಅಂದಾಜಿದು ಇರಬಹುದು. ಮೂರಲ್ಲಿ ಎ ಇದೆ, ಇವೆಲ್ಲ ಮುಗಿದ ಮೇಲೆ ಮೂರನ್ನು ನೀನು ತುಂಬ್ಕೋಬೇಕಾಗಿತ್ತಂದ್ರೆ ಮೂರಲ್ಲಿ ನೀನು ತುಂಬ್ಕೋಬಹುದು. ಓಕೆ, ಇನ್ ಕೇಸ್ ನಿಮ್ಗೆ ಓ ಎಂ ಆರ್ ತುಂಬಬೇಕಾದ್ರೆ ಒಂದ್ ಯಾವುದೋ ಹೆಚ್ಚು ಕಡಿಮೆ ಮಾಡಿ ತುಂಬಿದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡಬೇಡ್ರಿ. ಆಯ್ತು, ಅದು ಒಂದು ಮಾರ್ಕ್ಸ್ ಹೋದ್ರೊಳ್ಳಿ ಅಂತ ಮುಂದಿನ ಪ್ರಶ್ನೆಗೆ ನೀವು ಜಂಪ್ ಆಗಬೇಕು. ಅತ್ಯುತ್ತಮವಾದಂಥ ರ್ಯಾಂಕ್ ಅನ್ನು ತೆಗೆದುಕೊಳ್ಬೇಕಾಗಿತ್ತಂದ್ರೆ ಇದೇ ತರ ಗಣಿತ ಆದ್ಮೇಲೆ ಇಂಗ್ಲಿಷ್ ಸೆಕ್ಷನ್ ಬರ್ರಿ. ಇಂಗ್ಲಿಷ್ ಸೆಕ್ಷನ್ ಅಲ್ಲಿ ಇದೇ ತರ ಮೆಥಡ್ ಅನ್ನು ಯೂಸ್ ಮಾಡ್ರಿ. ನೆಕ್ಸ್ಟ್ ಮ್ಯಾಥ್ಸ್ ಸೆಕ್ಷನ್ ಬರ್ರಿ, ನೆಕ್ಸ್ಟ್ ಜಿ ಕೆ ಸೆಕ್ಷನ್ ಬರ್ರಿ, ನೆಕ್ಸ್ಟ್ ಮೆಂಟಲ್ ಎಬಿಲಿಟಿ ಸೆಕ್ಷನ್ಗೆ ಇದೇ ತರನಾಗಿ ಎಲ್ಲ ಸೆಕ್ಷನ್ ಅನ್ನ ನೀವು ಮುಗಿಸ್ಬೇಕಾಗುತ್ತೆ. ಓಕೆ, ಇದು ಕಂಪ್ಲೀಟ್ ಆಗಿ ಓ ಎಂ ಆರ್ ತುಂಬಬೇಕಾದ್ರೆ ಇರುವಂತಹ ಮಾಹಿತಿ. ಈ ತರನಾಗಿರುವಂತಹ ಓ ಎಂ ಆರ್ ಮಾದರಿಯಲ್ಲಿ ನೀವು ಸ್ವಲ್ಪ ಮನೆಯಲ್ಲಿ ಹಾಕೊಂಡು ಸ್ವಲ್ಪ ರೂಢಿಯನ್ನ ಮಾಡ್ಕೋರಿ, ಈಸಿಯಾಗಿ ಫೈಂಡ್ ಔಟ್ ಮಾಡ್ತೀರಾ, ಇದರಲ್ಲಿ ಏನು ದೊಡ್ಡದಿಲ್ಲ. ಓಕೆ, ಇದು ನಮ್ಮ Drona Navodaya coaching classes ರಾಂಪುರದಲ್ಲಿರುವಂತ ಟ್ಯಾಲೆಂಟ್ award ಎಷ್ಟನೇ ತಾರೀಕಿಗಿದೆ ನೋಡ್ರಿ. ಬಹಳ ಜನ ಡೇಟ್ ಕನ್ಫ್ಯೂಸ್ ಮಾಡ್ಕೊಳಕತ್ತೀರಿ. ಡೇಟು ಇಪ್ಪತ್ಮೂರು, ರಾಜ್ಯ ಮಟ್ಟದಲ್ಲಿ ನಡೆಯುವಂತಹ ಈ ಒಂದು ಪರೀಕ್ಷೆ ಎಂದು ನಡೀತಂದ್ರೆ ಇಪ್ಪತ್ಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು, ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಕ್ಸಾಮ್ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ? ರಾಂಪುರದಲ್ಲಿ. ಎಲ್ಲಿ Rampura? Drona coaching classes Rampura, S D M P U college ಹತ್ತಿರ, S V M P U ಕಾಲೇಜ್ನಲ್ಲಿನೇ ರಾಂಪುರದಲ್ಲಿ, ತಾಲೂಕು ಮೊಳಕಾಲ್ಮೂರು, ಜಿಲ್ಲಾ ಚಿತ್ರದುರ್ಗದಲ್ಲಿ. ಅಂದ್ರೆ ಚಳ್ಳಕೆರೆ ಟು ನೀವು ಬಳ್ಳಾರಿ ಬರಬೇಕಾದ್ರೆ ಮಧ್ಯದಲ್ಲಿ ಹೈವೇಗೆ ಬರುವಂತ ಒಂದು ಊರು. ಇದು ನಮ್ಮ ಸಂಸ್ಥೆಯಲ್ಲೂ ಇರುವಂತ, ಅಂದ್ರೆ ಈ ಸದ್ಯಕ್ಕೆ ನೀವು ಕೋಚಿಂಗ್ ಪಡೆಯುವಂತ ಒಂದು ಸುಸಜ್ಜಿತವಾದ ಶಾಲಾ ಕಟ್ಟಡವನ್ನು ಹೊಂದಿರತಕ್ಕಂಥ ಒಂದು ಬಿಲ್ಡಿಂಗ್. ನಾನು ಈ ಒಂದು ವಿಡಿಯೋದ ಕೊನೆಯಲ್ಲಿ ಕಂಪ್ಲೀಟ್ ಆಗಿ ನಮ್ಮ ಶಾಲಾ ಕಟ್ಟಡ, ನಮ್ಮ ಶೌಚಾಲಯ, ನಮ್ಮ ಇರುವಂತ ವ್ಯವಸ್ಥೆ, ಆ ಅಡಿಗೆ ವ್ಯವಸ್ಥೆ, ಕ್ಲಾಸ್ ರೂಮ್ಸ್ ಎಲ್ಲವನ್ನ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ಇದರ ಕೊನೆಯ ಭಾಗದಲ್ಲಿ ಹಾಕಿದ್ದೇನೆ. ಅದನ್ನು ಕಂಪ್ಲೀಟ್ ಆಗಿ ನೋಡಿ ಯಾವ ತರ ಇದೆ ನಮ್ಮ ಶಾಲಾ ಕಟ್ಟಡ ಎಲ್ಲವನ್ನು ನೀವು ನೋಡ್ಬೋದು. ನೋಂದಣಿಗೆ ಕೊನೆಯ ದಿನಾಂಕ ಇಪ್ಪತ್ತ್ ಮೂರರಂದು ಎಕ್ಸಾಮ್ ಬರುತ್ತೆ. ಇಪ್ಪತ್ತೊಂದರೊಳಗಾಗಿ ನೀವು ನೋಂದಣಿ ಮಾಡ್ಕೋಬೇಕು. ನೋಂದಣಿ ಹೆಂಗ್ ಮಾಡಬೇಕು ಅನ್ನೋದಾದ್ರೆ, ನಿಮ್ಮ ಹೆಸರನ್ನ, ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಅನ್ನ ಟೈಪ್ ಮಾಡಿ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೋಬೇಕು. ಯಾವುದು? Nine seven four one three one two one seven zero. ಇಲ್ಲ ಒಂದು ಕೆಲಸ ಮಾಡಿ, ಏನಂದ್ರೆ ಈ nine seven four one three one two one seven zero, one second, nine seven four one ಬರ್ ಬರ್ಕೊಂಡ್ಬಿಡಿ, nine seven four one three one two one seven zero. ಈ ನಂಬರ್ಗೆ ಜಸ್ಟ್ ಒಂದು ಹಾಯ್ ಅಂತ ಕಳಿಸ್ರಿ. ಈ ನಂಬರ್ಗೆ ಜಸ್ಟ್ ಒಂದು ಹಾಯ್ ಅಂತ ಕಳಿಸಿದ್ರೆ ನಿಮಗೊಂದು ಲಿಂಕ್ ಬರ್ತದ. ಓಕೆ, ನಿಮಗೊಂದು ಅಪ್ಲಿಕೇಶನ್ ಲಿಂಕ್ ಓಪನ್ ಆಗುತ್ತೆ. ಸರ್ವೆ ಹಂಟದ್ದು ಅಪ್ಲಿಕೇಶನ್ ಲಿಂಕ್ ಬಂದ್ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಅದೊಂದು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋರಿ ಅಂತ ಹೇಳುತ್ತೆ. ಸರ್ವೆ ಹಂಟದ್ದು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೋರಿ. ಡೌನ್ಲೋಡ್ ಮಾಡ್ಕೊಂಡು ಆ ಫಾರ್ಮ್ ಅನ್ನ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿಬಿಡಿ, ಸಾಕು. Okay, once again nine seven four one three one two one seven zero ನಂಬರ್ಗೆ ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡ್ರಿ. ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಒಂದು ಲಿಂಕ್ ಬರುತ್ತೆ. ಒಂದು ಆ್ಯಪ್ ಅನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಸರ್ವೆ ಅಂತದ್ದು ಒಂದು ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣನೇ ಅದರಲ್ಲಿ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ ಅನ್ನ ಫಿಲಪ್ ಮಾಡಿ, ಜಸ್ಟ್ ಒಂದು ಟೂ ಮಿನಿಟ್ಸ್ ಕೆಲಸ ಐತಿ. ಫಾರ್ಮ್ ಫಿಲಪ್ ಮಾಡಿದ್ರೆ ನಿಮ್ಮ ಹೆಸರು ಸಬ್ಮಿಟ್ ಆಗುತ್ತೆ. ಓಕೆ ಓಕೆ ಇದಕ್ಕೆ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಅದು first prize sixty thousand, next fifty, next forty, thirty, twenty ಈ ತರನಾಗಿ ಪ್ರೈಸ್ ಇದೆ. ಸಿಕ್ಸ್ಟಿ ತೌಸಂಡ್ ಅಲ್ಲಿ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನವನ್ನ ಕೊಡ್ತೀವಿ. ಐವತ್ತು ಸಾವಿರ ರೂಪಾಯಿಯನ್ನ ನಮ್ಮಲ್ಲಿ ಓದುವಂತಹ ಮಕ್ಕಳಿಗೆ ನಾವು ಶಿಷ್ಯ ವೇತನವನ್ನ ಕೊಡ್ತೀವಿ. ನೆಕ್ಸ್ಟ್ ಸೆಕೆಂಡ್ ಪ್ರೈಸು ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸು, ನಲವತ್ತೈದು ಸಾವಿರ ರೂಪಾಯಿ ಶಿಷ್ಯ ವೇತನ. ಥರ್ಡ್ ಪ್ರೈಸ್ ಮೂರ್ ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸು, ಮೂವತ್ತೇಳು ಸಾವಿರ ರೂಪಾಯಿ ಶಿಷ್ಯ ವೇತನ. ಫೋರ್ತ್ ಪ್ರೈಸ್ ಎರಡ್ ಸಾವಿರ ರೂಪಾಯಿ ನಗದು ಬಹುಮಾನ ಮತ್ತು ಇಪ್ಪತ್ತೆಂಟು ಸಾವಿರ ರೂಪಾಯಿ ಶಿಷ್ಯ ವೇತನ. ಫಿಫ್ತ್ ಪ್ರೈಸ್ ಒಂದ್ ಸಾವಿರ ರೂಪಾಯಿ ನಗದು ಬಹುಮಾನ ಮತ್ತು ಹತ್ತೊಂಬತ್ತು ಸಾವಿರ ರೂಪಾಯಿ ಶಿಷ್ಯ ವೇತನ. ಒಂದಕ್ಕಿಂತ ಹೆಚ್ಚು ಮಕ್ಕಳು ಸೇಮ್ ಮಾರ್ಕ್ಸ್ ಅನ್ನು ತೆಗೆದುಕೊಂಡ್ರೆ ಆ ಇರುವಂತಹ ಒಂದು ಮೊತ್ತವನ್ನ ಅವರಿಬ್ಬರಿಗೂ ಡಿವೈಡ್ ಮಾಡಲಾಗುತ್ತೆ. ಅಂದ್ರೆ ಇನ್ ಕೇಸ್ ಇಬ್ಬರು ತಗೊಂಡ್ರು ಅಂತ ಅನ್ಕೊಳ್ಳಿ, ಅರವತ್ತು ಸಾವಿರ ರೂಪಾಯಿ ಇದೆ, ಸೇಮ್ ಇಬ್ರು ನಲವತ್ತೆಂಟು ನಲವತ್ತೆಂಟು ರೂಪಾಯಿ, ನಲವತ್ತೆಂಟು ಮಾರ್ಕ್ಸ್ ನಲವತ್ತೆಂಟು ಮಾರ್ಕ್ಸ್ ತಗೊಂಡ್ರು ಫಿಫ್ಟಿಗೆ ಅಂದಾಗ ಆ ಅರವತ್ತು ಸಾವಿರ ರೂಪಾಯಿನ ಇಬ್ಬರು ಮೂವತ್ತು ಸಾವಿರ ಮೂವತ್ತು ಸಾವಿರ ಅಂತೇಳಿ ಡಿವೈಡ್ ಮಾಡಿ ಕೊಡ್ಲಾಗುತ್ತೆ. ಓಕೆ, ನೆಕ್ಸ್ಟ್, ಪರೀಕ್ಷೆ ಬರೆಯಲು ವಿದ್ಯಾರ್ಥಿ ಕಡ್ಡಾಯವಾಗಿ ಪ್ರಸ್ತುತ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂರು ಅಥವಾ ನಾಲ್ಕನೇ ಸಾಲಿನಲ್ಲಿ, ಅಂದ್ರೆ ಪ್ರಸ್ತುತ ವರ್ಷ ಮೂರನೇ ತರಗತಿ ಓದ್ತಿರ್ಬೇಕು ಅಥವಾ ನಾಲ್ಕನೇ ತರಗತಿ ಓದ್ತಿರ್ಬೇಕು. ಅವ್ರು ಮಾತ್ರ ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ಬೋದು, ಬೇರೆದವ್ರಿಗೆ ಅಟೆಂಡ್ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಈಗ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ಕ್ಲಾಸ್ವರೆಗೂ ಕೂಡ ನಾವು ಸಮ್ಮರ್ ವೆಕೇಶನ್ ಮಾಡ್ತೇವೆ. ಬಟ್ ಅವ್ರಿಗೆ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಇರಲ್ಲ, ಅವ್ರು ನೇರವಾಗಿ ಅಡ್ಮಿಷನ್ಗಳನ್ನ ತೆಗೆದುಕೊಳ್ಬಹುದು. ಪರೀಕ್ಷಾ ಶುಲ್ಕ ನಿಮಗೆ ಒಂದು ನೂರು ರೂಪಾಯಿ ಪರೀಕ್ಷಾ ಶುಲ್ಕ ಇರುತ್ತೆ. ಅದನ್ನ ಇಲ್ಲಿ ಬಂದಾಗಲೇ ನೀವು ಪೇ ಮಾಡ್ಕೋಬೇಕಾಗತ್ತೆ, ಇವಾಗ ಏನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಪರೀಕ್ಷೆ ಬರೆಯಲು ಬರುವವರು ಕಡ್ಡಾಯವಾಗಿ ನೀವು ಮೂರು ಮತ್ತು ನಾಲ್ಕನೇ ತರಗತಿ ಓದುತ್ತಿರುವ ಬಗ್ಗೆ ಶಾಲಾ ದೃಢೀಕರಣ ತಂಬರ್ರಿ, ನಿಮ್ಮ ಶಾಲೆಯಿಂದ ಬರ್ಸೋದು ಅಥವಾ ನಿಮ್ಮ ಸ್ಕೂಲ್ I D card ಆದ್ರೂ ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ಯಾರು ಎಕ್ಸಾಮ್ಗೆ ನೀವು ಇವೆರಡನ್ನೂ ತರದೇ ಇದ್ರು ಸಹಿತವಾಗಿ ಎಕ್ಸಾಮ್ಗೆ ಅಲೋ ಮಾಡಿರ್ತೀವಿ. ಬಟ್ ಇನ್ ಕೇಸ್ ನೀವು ವಿನ್ ಆದ್ರೆ ವಿನ್ ಆದ್ರೆ ನೀವು ಎಲ್ಲ ಪ್ರೈಸ್ ತಗೋಬೇಕಾಗಿತ್ತಂದ್ರೆ ನೀವು ಮೂರು ಅಥವಾ ನಾಲ್ಕನೇ ಕ್ಲಾಸ್ ಅನ್ನೋದನ್ನ ಕನ್ಫರ್ಮೇಶನ್ ಕೊಟ್ಟು ನೀವು ಪ್ರೈಸ್ ಅನ್ನು ತಗೋಬೇಕಾಗುತ್ತೆ. ಯಾಕಂದ್ರೆ ಆರನೇ ಕ್ಲಾಸ್ ಇರುವಂತ ಒಂದು ಮಗು ಬಂದು ಸರ್ ನಾನು ನಾಲ್ಕನೇ ಕ್ಲಾಸ್ ಅಂತೇಳಿ ಎಕ್ಸಾಮ್ ಅನ್ನು ಬರೆದು ಪ್ರೈಸ್ ಅನ್ನು ತೆಗೆದುಕೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಇದು ಆಗಬಾರ್ದಾಗಿತ್ತು ಅಂದ್ರೆ ನಮಗೆ ನೀವು ಮೂರನೇ ಕ್ಲಾಸ್ ಅಥವಾ ನಾಲ್ಕನೇ ಕ್ಲಾಸ್ ಓದ್ತಾ ಇದ್ರೆ ಅನ್ನೋದ್ರ ಬಗ್ಗೆ ನಿಮ್ಮ ಶಾಲೆಯಿಂದ ಒಂದು ದೃಢೀಕರಣದ್ದು ಏನೋ ಒಂದು ಫೋಟೋ ತೋರಿಸಿದ್ರು ನಮಗೆ ಸಾಕಾಗುತ್ತೆ. ಓಕೆ, ನೆಕ್ಸ್ಟ್ ಪರೀಕ್ಷಾ ಮಾಧ್ಯಮ ಏನಾಗಿರುತ್ತೆ? ಕನ್ನಡ ಮೀಡಿಯಂ ಮಕ್ಕಳು ಕನ್ನಡದಲ್ಲಿ ಎಕ್ಸಾಮ್ ಅನ್ನ ಬರಿಬಹುದು, ಇಂಗ್ಲಿಷ್ ಮೀಡಿಯಂ ಮಕ್ಕಳು ಇಂಗ್ಲಿಷ್ನಲ್ಲಿ ಎಕ್ಸಾಮ್ ಅನ್ನ ಬರಿಬಹುದು. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎರಡೂ ಇರುತ್ತೆ. ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಕನ್ನಡದಲ್ಲಿಯೂ ಪ್ರಶ್ನೆ ಕೇಳ್ತೀವಿ, ಇಂಗ್ಲಿಷ್ನಲ್ಲೂ ಕೇಳ್ತೀವಿ. ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೋ ಅದು ಓದಿ ನೀವು ಅರ್ಥೈಸಿಕೊಂಡು ಹಾಕ್ಬೋದು. ಪರೀಕ್ಷಾ ವಿಷಯಗಳು ಏನಿರುತ್ತೆ? ಕನ್ನಡ ಮೇಲೆ ಪ್ರಶ್ನೆ ಕೇಳ್ತೀವಿ ಹತ್ತು ಮಾರ್ಕ್ಸಿಂದು, ಇಂಗ್ಲಿಷ್ ಮೇಲೆ ಹತ್ತು ಮಾರ್ಕ್ಸು, ಗಣಿತ ಹತ್ತು ಮಾರ್ಕ್ಸು, ಸಾಮಾನ್ಯ ಜ್ಞಾನ ಅದ್ರ ಮೇಲೆ ಹತ್ತು ಮಾರ್ಕ್ಸು ಮತ್ತು ಮೆಂಟಲ್ ಎಬಿಲಿಟಿ ಮೇಲೆ ಹತ್ತು ಮಾರ್ಕ್ಸ್, ಟೋಟಲ್ ಐವತ್ತು ಮಾರ್ಕ್ಸಿಂದು ಪ್ರಶ್ನೆಯನ್ನ ಕೇಳಲಾಗುತ್ತೆ. ಹೈಯೆಸ್ಟ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡಂತ ಮಕ್ಕಳಿಗೆ ಇನ್ನು ಈ ಪ್ರೈಸ್ಗಳಲ್ಲದೇನೂ ಸಹ ನಾವು ಎಕ್ಸ್ಟ್ರಾ ಒಂದು ಸ್ಕಾಲರ್ಶಿಪ್ ಅಂತೇಳಿ ಕೊಡ್ತಾ ಇರ್ತೇವೆ. ಆ, ಅಂದಾಜು ಯಾವ ತರ ಈ ಒಂದು ಐವತ್ತು ಅಂಕಕ್ಕೆ ಒಂದು ನಲವತ್ತು ಐದರ ಮೇಲ್ಪಟ್ಟು ಏನಾದ್ರು ತಗೊಂಡ್ರೆ ಅಂತ ಮಕ್ಕಳಿಗೆ ನಾವು ಹತ್ತತ್ತು ಸಾವಿರ ಗಟ್ಟಲೆ ಫೀಸಲ್ಲಿ ಕನ್ಸೆಷನ್ ಕೂಡ ಮಾಡ್ತೇವೆ. Okay, next Drona coaching classes Rampura S M P U ಕಾಲೇಜಿನಲ್ಲಿ ಈ ಒಂದು ಎಕ್ಸಾಮ್ ಅನ್ನ ನಡೆಸ್ತೀವಿ. ಆದ್ದರಿಂದ ಪರೀಕ್ಷಾ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇರುತ್ತೆ. ಇದು ಎಲ್ಲಿ ಅಂದ್ರೆ ರಾಂಪುರದಲ್ಲಿ ನಡೆಯುವಂತ ಒಂದು ಎಕ್ಸಾಮ್ ಆಯ್ತು. ಇದಲ್ಲದೆ ಇನ್ನೊಂದು ಎಕ್ಸಾಮ್ ನಮಗೆ ನಡೆಯುತ್ತೆ. ಎಲ್ಲಿ? Drona coaching classes Kasturba ನಗರದಲ್ಲಿ, ಅಂದ್ರೆ ದಾವಣಗೆರೆ ಜಿಲ್ಲೆಯಲ್ಲಿ ನಮ್ಮದು ಇನ್ನೊಂದು ಶಾಖೆ ಇದೆ ಅಂತ ಹೇಳಿದ್ವಲ್ಲ, ಅಲ್ಲಿ ಕೂಡ summer vacation two thousand twenty five start ಆಗಿದೆ. ಫೋರ್ತ್, ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿ ಎಕ್ಸಾಮ್ ಅನ್ನ ಅಲ್ಲೇ ಕೋಚಿಂಗ್ ಅನ್ನ ಕೊಡಲಾಗುತ್ತೆ. ಆರು ಏಳನೇ ಕ್ಲಾಸ್ ಮಕ್ಕಳಿಗೆ ಕನ್ನಡ, ಮ್ಯಾಥ್ಸ್, ಇಂಗ್ಲಿಷ್ ಮತ್ತು ಜಿ ಕೆ ಫೌಂಡೇಶನ್ ಕ್ಲಾಸ್ಗಳನ್ನ ಮಾಡಲಾಗುತ್ತೆ. ಅಲ್ಲಿ ವಸತಿ ಸಹಿತ ವಸತಿ ರಹಿತ ಇದೆ. ಮತ್ತು ನಾಲ್ಕನೇ ಕ್ಲಾಸ್ ಇರುವಂತ ಮಕ್ಕಳಿಗೆ ಈ ವರ್ಷ ನಾಲ್ಕು ಮತ್ತು ಐದು ಬರುವಂತ ಮಕ್ಕಳಿಗೆ ನವೋದಯ ಫೌಂಡೇಶನ್, ನವೋದಯ, ಸೈನಿಕ, ಆರ್ ಎಂ ಎಸ್, ಕಿತ್ತೂರು ಇಂಥ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಒಂದು ಕಂಪ್ಲೀಟ್ ಆಗಿ ಕೋಚಿಂಗ್ ಅನ್ನ ಕೊಡ್ತೀವಿ. ಸಮ್ಮರ್ ವೆಕೇಶನ್ ಮತ್ತು ವರ್ಷ ಪೂರ್ತಿ ರೆಗ್ಯುಲರ್ ಕ್ಲಾಸ್ ಕೂಡ ಇಲ್ಲಿ ಕೂಡ ಇರುತ್ತೆ. ಇದು ಎಲ್ಲಿದೆ ಪ್ಲೇಸ್ ಅನ್ನೋದಾದ್ರೆ ಶ್ರೀ ವಿದ್ಯಾಪೀಠ ಕಾನ್ವೆಂಟ್, ಕಸ್ತೂರ್ಬಾ ಗ್ರಾಮ, ಕೆ ಬಿ ಗ್ರಾಮ ಅಂತ ನಾವು ಕರಿತೀವಲ್ಲ, ಅಲ್ಲಿ ಸಂತೆಬೆನ್ನೂರು ಮತ್ತು ಸಾಸಲು ಮುಖ್ಯ ರಸ್ತೆ. ಸಂತೆಬೆನ್ನೂರ್ಲಿಂದ ಒಂದು ಫೈವ್ ಕಿಲೋಮೀಟರ್ಸ್ ಇದೆ ಅಷ್ಟೇ. ಸಂತೆಬೆನ್ನೂರಿಗೆ ಬಂದ್ರೆ ನೀವು ಈ ಒಂದು ವಿದ್ಯಾಪೀಠಕ್ಕೆ ಬಂದಂಗೆ. ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯಲ್ಲಿ ನಮ್ಮ ಉಪಶಾಖೆಯನ್ನ ಮಾಡಿದ್ದೇವೆ. ಪ್ರಧಾನ ಶಾಖೆ Drona coaching classes ರಾಂಪುರನೇ ಆಗಿರುತ್ತೆ. ಇದರ ಒಂದು ಸಬ್ ಬ್ರಾಂಚ್ ಅನ್ನ ಅಲ್ಲಿ ಮಾಡಲಾಗಿದೆ. ಅಡ್ಮಿಷನ್ ಇಲ್ಲಿ ಕೂಡ ಓಪನ್ ಆಗಿದೆ. ಇಲ್ಲಿ ಕೂಡ ನೀವು ಅಡ್ಮಿಷನ್ ಗಳನ್ನ, ಅಂದ್ರೆ ದಾವಣಗೆರೆ ಜಿಲ್ಲೆಯವರು ಅಲ್ಲೇ ಅಡ್ಮಿಷನ್ ತೆಗೆದುಕೊಳ್ಬಹುದು. ಇಲ್ಲಿ ಕೂಡ ಟ್ಯಾಲೆಂಟ್ ಅವಾರ್ಡ್ ಕಾರ್ಯಕ್ರಮ ಇದೆ. ಎಷ್ಟನೇ ತಾರೀಕಿದೆ ಅಂದ್ರೆ ನಮ್ಮಲ್ಲಿ ರಾಂಪುರದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಮಾರ್ಚ್ ಇದ್ರೆ ಇಲ್ಲಿ ಇಪ್ಪತ್ತೆಂಟನೇ ತಾರೀಕಿದೆ, ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಸರ್, ಎರಡು ಕಡೆನೂ ಎಕ್ಸಾಮ್ ಅಟೆಂಡ್ ಮಾಡ್ಬೋದಾ? ಮಾಡ್ಬೋದು. ಎರಡು ಕಡೆನೂ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಇದೆ. ಓಕೆ, ಇಲ್ಲಿ ಕೂಡ first prize twenty thousand, next prize fifteen, third prize fourteen thousand, next ಹತ್ತು ಹದಿಮೂರು ಸಾವಿರ, ನೆಕ್ಸ್ಟ್ ಹನ್ನೆರಡು ಸಾವಿರ ಇರುತ್ತೆ. ಫಸ್ಟ್ ಪ್ರೈಸ್ ಟ್ವೆಂಟಿ ತೌಸಂಡ್ ಅಲ್ಲಿ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇರುತ್ತೆ, ಹತ್ತು ಸಾವಿರ ರೂಪಾಯಿ ಶಿಷ್ಯ ವೇತನ ಇರುತ್ತೆ. ಸೆಕೆಂಡ್ ಪ್ರೈಸ್ ಅಲ್ಲಿ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್, ಹತ್ತು ಸಾವಿರ ರೂಪಾಯಿ ಶಿಷ್ಯ ವೇತನ. ಇಲ್ಲಿ ಐದು ಜನಕ್ಕೂ ಸಹಿತವಾಗಿ ಫಸ್ಟ್ ಬಂದವ್ರಿಗೆ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸು, ನೆಕ್ಸ್ಟ್ ಬಂದವ್ರಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸು, ಥರ್ಡ್ ಬಂದವ್ರು four thousand cash prize, next fourth ಬಂದವ್ರಿಗೆ three thousand cash prize, next fifth ಬಂದಂತವ್ರಿಗೆ two thousand cash prize ಇರುತ್ತೆ. ಅದ್ರ ಜೊತೆ ಎಲ್ಲರಿಗೂ ಸಹ ಹತ್ತು ಹತ್ತು ಸಾವಿರ ರೂಪಾಯಿ ನಿಮಗೆ ಶಿಷ್ಯ ವೇತನ ಅಂತ ಕೊಡ್ತೀವಿ. ಶಿಷ್ಯ ವೇತನವು ಜೂನ್ ನಿಂದ ಅಡ್ಮಿಷನ್ ತೆಗೆದುಕೊಳ್ಳುವಂತಹ ಮಕ್ಕಳಿಗೆ ಕನ್ಸಿಡರ್ ಆಗುತ್ತೆ. ಇಲ್ಲಿ ಕೂಡ ಮತ್ತು ಅಲ್ಲಿ ಎರಡು ಎರಡು ಕಡೆ ಶಿಷ್ಯ ವೇತನವನ್ನು ಜೂನ್ ನಿಂದ ಅಡ್ಮಿಷನ್ ಪಡೆಯುವಂತಹ ಮಕ್ಕಳಿಗೆ ಮಾತ್ರ ಕನ್ಸಿಡರ್ ಆಗಿರ್ತದೆ. ನೆಕ್ಸ್ಟ್, ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಈ ಒಂದು ನಮ್ಮ ಉಪಶಾಖೆಯಲ್ಲಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಹತ್ತು ವಿದ್ಯಾರ್ಥಿಗಳಿಗೆ, ಇವುಗಳಲ್ಲದೆ ಇವುಗಳಲ್ಲದೆ ಪರೀಕ್ಷೆಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಅನ್ನು ತೆಗೆದುಕೊಂಡಂತ ಹತ್ತು ವಿದ್ಯಾರ್ಥಿಗಳಿಗೆ ತಲಾ ಹತ್ತು ಸಾವಿರ ಶಿಷ್ಯ ವೇತನವನ್ನ ನೀಡಲಾಗುತ್ತೆ. ಪರೀಕ್ಷೆಯಲ್ಲಿ ಹತ್ತು ಅದು ಅತಿ ಹೆಚ್ಚು ಅಂದ್ರೆ ಹೆಂಗೆ? ಎಕ್ಸಾಂಪಲ್, ಮಿನಿಮಮ್ ಅವರು ಫಾರ್ಟಿ ಟು ಫಾರ್ಟಿ ತ್ರೀ ಮೇಲ್ಪಟ್ಟಾದ್ರೂ ಅಂಕಗಳನ್ನ ತೆಗೆದುಕೊಂಡಿರ್ಬೇಕಾಗುತ್ತೆ. ಅಂತ ಮಕ್ಕಳಿಗೆ ನಾವು ಎಷ್ಟಪ್ಪ ಅಂತಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ, ಶಿಷ್ಯ ವೇತನವನ್ನ ಕೊಡ್ತೀವಿ. ಅದು ಯಾವ ತರ? ಜಿ ಎಂ ಇದ್ದಂತವ್ರಿಗೆ ಎರಡು ಕ್ಯಾಶ್ ಪ್ರೈಸ್ ಕೊಡ್ತೀವಿ, ಎರಡು ಶಿಷ್ಯ ವೇತನ ಕೊಡ್ತೀವಿ. ಒ ಬಿ ಸಿ ಅಲ್ಲಿ ಬರುವಂತ ಮಕ್ಕಳಿಗೆ ಎರಡು, next S T S C ಮಕ್ಕಳಿಗೆ ಎರಡು, ಎಸ್ ಟಿ ಮಕ್ಕಳಿಗೆ ಎರಡು ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಎರಡು. ಈ ತರನಾಗಿ ಹಂಚಿ ಹತ್ತು ಜನಕ್ಕೆ ಅತಿ ಹೆಚ್ಚು ಅಂಕ ಪಡೆದಂತ ಮಕ್ಕಳಿಗೆ ಶಿಷ್ಯ ವೇತನವನ್ನು ಕೂಡ ನಾವು ಕೊಡ್ತೇವೆ. ವಿದ್ಯಾರ್ಥಿ ವೇತನವು ವಾರ್ಷಿಕ ತರಬೇತಿ ಪಡೆಯುವಂತ ಮಕ್ಕಳಿಗೆ ಮಾತ್ರ ಅನ್ವಯ ಆಗ್ತದ. ಹಾಗಾದ್ರೆ ಇದನ್ನ ಎಲ್ಲಿ ಬರಿಬೇಕು ಸರ್ ಎಕ್ಸಾಮ್ ಅನ್ನ? ಇದನ್ನು ರಾಂಪುರಕ್ಕೆ ಬಂದು ಬರಿಬೇಕಾ? ಇಲ್ಲ. ಎಲ್ಲಿ ಬರೀಬೇಕು? ಶ್ರೀ ವಿದ್ಯಾಪೀಠ ಕಾನ್ವೆಂಟ್, ಕಸ್ತೂರ್ಬಾ ಗ್ರಾಮ ಅಥವಾ ಕೆ ಬಿ ಗ್ರಾಮ ಅಂತ ಕೂಡ ಕರಿತೀವಿ. ಆ, ಸಂತೆಬೆನ್ನೂರು ಮತ್ತು ಸಾಸಲು ಮುಖ್ಯ ರಸ್ತೆ, ತಾಲೂಕು ಚನ್ನಗಿರಿ, ಜಿಲ್ಲಾ ದಾವಣಗೆರೆ. ಇದನ್ನು ಕೂಡ ಎಕ್ಸಾಮ್ ಎಷ್ಟು ಗಂಟೆಗೆ ಇರುತ್ತೆ ಅಂದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇರುತ್ತೆ. ಆ ಎಕ್ಸಾಮ್ ಕೂಡ ನೀವು ಅಟೆಂಡ್ ಮಾಡಬೇಕು. ಇಲ್ಲಿ ಕೂಡ ಒಂದಕ್ಕಿಂತ ಹೆಚ್ಚು ಮಕ್ಕಳು ಸೇಮ್ ಪ್ರೈಸ್ ಅನ್ನ ತೆಗೆದುಕೊಂಡ್ರೆ ಆ ಪ್ರೈಸ್ ಅನ್ನ ಡಿವೈಡ್ ಮಾಡಿ ಕೊಡಲಾಗುತ್ತೆ. ಇಷ್ಟು ಈ ಒಂದು ಉಪಶಾಖೆಯ ಬಗ್ಗೆ ಇರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಇಲ್ಲಿ ಒಂದು ಸ್ಕ್ಯಾನರ್ ಕೂಡ ಕೊಟ್ಟಿದ್ದೀನಿ, ಸ್ಕ್ಯಾನ್ ಫಾರ್ ಲೊಕ ಸ್ಕೂಲ್ ಲೊಕೇಶನ್ ಅಂತೇಳಿ. ಇದ್ರ ಮೇಲೆ ನೀವು ನಿಮ್ಮ ಒಂದು ಗೂಗಲ್ನಲ್ಲಿ ಅಥವಾ ನೀವು ಫೋನ್ ಪೇದಲ್ಲಿ, ಜಿ ಪೇದಲ್ಲಿ ಯಾವ್ದಾದ್ರು ಸ್ಕ್ಯಾನರ್ ಆಗಿರಲಿ, ಅದ್ರ ಮೇಲೆ ನೀವು ಸ್ಕ್ಯಾನ್ ಮಾಡಿದರೆ ಸೀದಾ ನಿಮಗೆ ಅಲ್ಲಿರ್ತಕ್ಕಂಥ ನ್ಯಾವಿಗೇಷನ್ ಓಪನ್ ಆಗುತ್ತೆ ಲೊಕೇಶನ್. ಅದೇ ನಿಮ್ಮನ್ನು ಸೀದಾ ಸ್ಕೂಲ್ ಮುಂದೆ ತಮ್ಮನ್ನು ಬಿಡುವ ವ್ಯವಸ್ಥೆ ಮಾಡುತ್ತೆ. ಓಕೆ, ಇಷ್ಟು ಇದು ಒಂದು ಉಪಶಾಖೆ ಬಗ್ಗೆ ಇರುವಂತಹ ಒಂದು ಮಾಹಿತಿ ಮತ್ತು ಪ್ರಧಾನ ಶಾಖೆ ಬಗ್ಗೆ ಇರುವಂತಹ ಒಂದು ಮಾಹಿತಿ ಎರಡನ್ನೂ ಕೂಡ ಕೊಟ್ಟಿದ್ದೀನಿ. Thanks ಎಲ್ಲರೂ ಕೂಡ ಇದುವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ. ಈಗ ನಮ್ಮ Drona coaching classes Rampura ದ ಒಂದು ವಿಶೇಷವಾಗಿರ್ತಕ್ಕಂಥ ಬಿಲ್ಡಿಂಗ್ ಯಾವ ಥರ ಇದೆ ಅನ್ನೋದನ್ನ ವಿಡಿಯೋ ಕೂಡ ನಿಮಗೆ ಹಾಕ್ತಾ ಇದ್ದೀನಿ. ಇದು ಎರಡು ಶಾಖೆಗೆ ಸಂಬಂಧಪಟ್ಟಿದ್ದು, ಆದ್ದರಿಂದ ಸರಿಯಾದ ರೀತಿಯಿಂದ ಫುಲ್ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇದರ ಬಗ್ಗೆ ನಿಮ್ಮ ಮಕ್ಕಳನ್ನ ಇನ್ನೂ ಪ್ರಿಪೇರ್ ಮಾಡಿರಿ. ಎಕ್ಸಾಮ್ ಮಕ್ಕಳು ನಮ್ಮ ಮಕ್ಕಳೇನು ಪಾಸ್ ಆಗ್ತಾವೆ ಇಲ್ಲೋ ಇವೆಲ್ಲ ನಿರುತ್ಸಾಹ ಬೇಡ. ಫಸ್ಟ್ ಎಕ್ಸಾಮ್ ಆದರೂ ಬರ್ಸ್ರಿ. ಅಲ್ಲಿ ಎಲ್ಲ ಬಂದಿರತಕ್ಕಂಥ ಮಕ್ಕಳನ್ನು ನೋಡಿದರೆ ಮಕ್ಕಳಿಗೆ ಕಾಂಪಿಟೇಟಿವ್ ಬಗ್ಗೆ ಒಂದು ಅರಿವು ಮೂಡುತ್ತೆ. ಅಂದರೆ ಇವಾಗಲಿಂದಲೇ ನೀವು ಏನಾದರೂ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಾಳೆ ಎಕ್ಸಾಮ್ಗೆ ಹೋಗಿ ನವೋದಯಕ್ಕೆ ಡೈರೆಕ್ಟ್ ಹೋದಾಗ ಮಗು ಭಯಗೊಳ್ಳುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇವಾಗಲಿಂದಲೇ ಅವನಿಗೆ ಕಾಂಪಿಟೇಷನ್ ಏನೈತೆ ಅನ್ನೋದು ನಿಮ್ಮ ಮಕ್ಕಳಿಗೆ ಗೊತ್ತಾಗಲಿ. ಆದ್ದರಿಂದ ಕಡ್ಡಾಯವಾಗಿ ಎಕ್ಸಾಮನ್ನು ಬರೆಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಭಯವಾಗಿ ಬೆದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ.